ಕಾವೇರಿ ವಿಚಾರದಲ್ಲಿ ಕರ್ನಾಟಕಕ್ಕೆ ಪದೇ ಪದೇ ಅನ್ಯಾಯವಾಗುತ್ತಿರುವುದನ್ನು ಸರ್ಕಾರ ಗಮನಿಸಿ ತಮಿಳುನಾಡಿಗೆ ನೀರು ಹರಿಸುತ್ತಿರುವ ಪ್ರಮಾಣದ ಬಗ್ಗೆ ಎಚ್ಚರಿಕೆ ವಹಿಸುವುದು ಅಗತ್ಯವಿದೆ ಎಂದು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷ ಎಸ್. ಜಯಪ್ರಕಾಶ್ ಆಗ್ರಹಿಸಿದ್ದಾರೆ.
ಸಮಿತಿಯವರು ರಾಜ್ಯ ಸರ್ಕಾರ ಬೇಡಿಕೆಯಂತೆ ಎಲ್ಲ ಹೋರಾಟಗಾರರು ಸೇರಿ ಈ ದಿನ ಸಭೆ ಆಯೋಜಿಸಿದ್ದೇವೆ. ಈ ದಿನ ಸಭೆಗೆ ಕಾವೇರಿ ಪ್ರಕಾಶ್ ಬಾಬು ಅವರು ಇವರೆಲ್ಲ ಆಗಮಿಸ್ತಾ ಇದ್ದಾರೆ ಹೇಳಿ. ಆ ಸಂದರ್ಭದಲ್ಲಿ ನೀವು ಅಳತೆ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು, ಎಷ್ಟು ನೀರು ಹೋಗ್ತಾ ಇದೆ ಅಂತ ಅದನ್ನು ಸೇರಿಸ್ಬೇಕು ತಾನೆ.
ಮೈಸೂರಿನಲ್ಲಿ ನಿನ್ನೆ ನಡೆದ ತುರ್ತು ಸಭೆಯ ಬಳಿಕ ಅವರು ಕಾವೇರಿ ವಿಚಾರದಲ್ಲಿ ರಾಜ್ಯಕ್ಕಾಗುತ್ತಿರುವ ಅನ್ಯಾಯದ ಬಗ್ಗೆ ತಿಳಿಯಲು ತಜ್ಞರ ಸತ್ಯಶೋಧನಾ ಸಮಿತಿ ರಚಿಸಲು ನಿರ್ಧರಿಸಲಾಗಿದೆ.
ಅದು ಬಿಟ್ಟು ಯಾಕೆ ನಾವು ಹೆಂಗ್ ಕೊಡ್ಬೇಕಾಗುತ್ತೆ ಲೆಕ್ಕ? ಹಾಗಾದ್ರೆ ನ್ಯಾಯ ಎಲ್ಲಿದೆ ನ್ಯಾಯ? ಫಸ್ಟ್ ನ್ಯಾಯಕ್ಕೋಸ್ಕರ ಕಾನೂನು ತಜ್ಞರನ್ನ ಸರಿಯಾಗಿ ಉಪಯೋಗಿಸ್ಕೊಂಡು
ಬಿಳಿಗುಂಡ್ಲು ಜಲಾಶಯದಲ್ಲಿ ಸದ್ಯ ಇರುವ ಜಲಮಾಪಕ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಅಧಿಕ ಪ್ರಮಾಣದ ನೀರು ತಮಿಳುನಾಡಿಗೆ ಹರಿದು ಹೋಗುತ್ತಿದೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕೆಂದು ಹೇಳಿದರು.
ಯಾವುದೇ ಮಾಪನ ಕೇಂದ್ರದಲ್ಲಿ ಅವರು ಅಳತೆ ಮಾಡದೆ ಅಧಿಕಾರಿಗಳು ಎಲ್ಲ ನೀರು ಮಳೆ ನಿಂತ ಮೇಲೆ ಮತ್ತು ಬೇಸಿಗೆ ಶುರು ಆದ ಮೇಲೆ ನಾವು ಡ್ಯಾಮಲ್ಲಿ ನಾವು ನಮ್ಮ ಕುಡಿಯೋಕ್ಕೆ ನೀರು ಮತ್ತು ನಮ್ಮ ನಾವು ಶೇಖರಿಸಿಟ್ಕೊಂಡ ನೀರ ಮೇಲೆ ಕಣ್ಣಿಡ್ತಾರೆ. ಆ ನೀರು ಬಿಡಿ ಅಂತ ಹೇಳ್ತಾರೆ, ಒತ್ತಾಯ ಮಾಡ್ತಾರೆ. ಕಾವೇರಿ ನ್ಯಾಯಮಂಡಳಿ ಇರ್ಬೋದು ಮತ್ತು ಕಾವೇರಿ ನೀರು ನಿರ್ವಹಣಾ ಮಂಡಳಿ ಇರ್ಬೋದು, ಇದು ತಪ್ಪು ಅಂತ.
ಆದ್ರೆ ಮಾತ್ರ ನಮಗೆ ಕರ್ನಾಟಕ ನ್ಯಾಯ ಇರೋದು.
ಸಮಿತಿಯ ಪ್ರಧಾನ ಸಂಚಾಲಕ ಮೂಗೂರು ನಂಜುಂಡಸ್ವಾಮಿ, ಸರ್ಕಾರ ಪರಿಸರಕ್ಕೆ ಹಾನಿ ಉಂಟು ಮಾಡುವ 15,000 ಕೋಟಿ ರೂಪಾಯಿ ದುಂದು ವೆಚ್ಚದ ಮೇಕೆದಾಟು ಅಣೆಕಟ್ಟು ನಿರ್ಮಾಣ ಮಾಡುವ ಪ್ರಸ್ತಾವ ಕೈಬಿಡಬೇಕು.
ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ರಾಜ್ಯ ಸರ್ಕಾರ ನಿನ್ನೆ ಸರ್ವಪಕ್ಷಗಳ ಸಭೆಯಿಂದ ಹೊರತಾಗಿ
ಅದರ ಬದಲು ಅಚ್ಚುಕಟ್ಟು ನಾಲೆಗಳನ್ನು ಅಭಿವೃದ್ಧಿಪಡಿಸಿ ಹೆಚ್ಚುವರಿ ನೀರು ಸಂಗ್ರಹಣೆಗೆ ಒತ್ತು ನೀಡಬೇಕೆಂದು ಒತ್ತಾಯಿಸಿದರು.
ಕೆರೆ ಕಟ್ಟೆಗಳು ಇನ್ನೂ ಭರ್ತಿಯಾಗಿಲ್ಲ. ಇನ್ನು KRS 124 ಅಡಿ ಬಂದಿಲ್ಲ. 124 ಅಡಿ ಬಂದರೆ ಮಾತ್ರ ನಾವು ಬಿಡುಗಡೆ ಮಾಡೋಕ್ಕೆ ಸಾಧ್ಯ. ಆದರೆ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡೋಕ್ಕೆ ಸಾಧ್ಯವಿಲ್ಲ.